ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರು ಯಾವಾಗಲೂ ಯುವಶಕ್ತಿ ಮತ್ತೆ ಆರೋಗ್ಯದ ಬಗ್ಗೆ ವಿಶೇಷ ಒತ್ತನ್ನ ನೀಡ್ಕೊಂಡು ಬರ್ತಾ ಇರೋದು ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಫಿಟ್ ಇಂಡಿಯಾ ಮುಖಾಂತರ ಅನೇಕ ಯೋಜನೆಗಳ ಯುವಕರಲ್ಲಿ ಚೈತನ್ಯ, ಶಿಸ್ತಿನ ಒಂದು ಜೀವನ ಶೈಲಿಯನ್ನ ಮತ್ತೆ ಫಿಟ್ನೆಸ್ ಬಗ್ಗೆ ಜಾಗೃತಿಯನ್ನ ಮೂಡಿಸ್ಕೊಂಡು ಬರ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇದೇ ಸೆಪ್ಟೆಂಬರ್ 21ಕ್ಕೆ ಬೆಳಗ್ಗೆ 6:30ಕ್ಕೆ ನಮ್ಮ ಶಿವಮೊಗ್ಗದ ನೆಹರು ಸ್ಟೇಡಿಯಂ ಮುಖಾಂತರ ನಶೆ ಮುಕ್ತ ಭಾರತಕ್ಕೋಸ್ಕರ ನಮೋ ಯುವ ರನ್ ಮ್ಯಾರಥಾನ್ ಆಯೋಜನೆಗೊಂಡಿದೆ. ಇದು ಕೇವಲ ಓಟವಲ್ಲ, ನಮ್ಮ ಆರೋಗ್ಯದ ಕಡೆಗೆ ಮತ್ತೆ ನಮ್ಮ ಭವಿಷ್ಯದ ಒಂದು ಹೆಜ್ಜೆ. ನಾನು ಸಹ ಈ ಒಂದು ಮ್ಯಾರಥಾನ್ನಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ರಾಜ್ಯ ಯುವ ಮೋರ್ಚಾದ ಬಿಜೆಪಿ ಅಧ್ಯಕ್ಷರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ನಾನು ವಿನಂತಿ ಮಾಡ್ಕೊಂತೀನಿ, ಈ ಒಂದು ಮ್ಯಾರಥಾನ್ ಅಲ್ಲಿ ನಮ್ಮ ಶಿವಮೊಗ್ಗದ ಯುವಕರಿರ್ಬೋದು, ಕ್ರೀಡಾ ಪ್ರಿಯರಿರ್ಬೋದು, ಆರೋಗ್ಯ ಪ್ರಿಯರಿರ್ಬೋದು, ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಫಿಟ್ ಶಿವಮೊಗ್ಗ, ಫಿಟ್ ಭಾರತವನ್ನ ನಿರ್ಮಾಣ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಸಾಗೋಣ ಅಂತೇಳಿ ನಾನು ವಿನಮ್ರವಾಗಿ ವಿನಂತಿಯನ್ನು ಮಾಡ್ಕೊಂತೀನಿ. ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ಳೋಣ. ಭಾರತ್ ಮಾತಾ ಕಿ ಜೈ.